ಯಾವ
ಸ್ಟಾರ್ಟ್ ರೀ, ₹500 challenge.
Challenge start.
ಬರ್ರಿ, Change ಸಮೇತ ಕೊಟ್ಟರಲ್ಲ.
ಚಿಲ್ಲರ್ ಅಡ್ಡಾಡಬಾರ್ದು, ಯಾಕಂದ್ರೆ ಮಾರ್ಕೆಟ್ಗೆ.
ಸುಮಾರು ಅಲ್ಲಿಂದ ಈ ಕಡೆ ಒಂದು ರೌಂಡ್ ಫುಲ್ ಬಂದ್ಬಿಡ್ತೇನೆ ರೀ, ಒಂದಕ್ಕೆಲ್ಲ ಮುಗಿದ್ಬಿಡ್ತೇನೆ. 20 ರೂಪಾಯಿ ಬೀಟ್ರೂಟ್, 20 ರೂಪಾಯಿ ಪುಂಡಿ ಸೊಪ್ಪು, 20 ರೂಪಾಯಿ ಬಜ್ಜಿ, 160, 60, 80 ರೂಪಾಯಿ ಮತ್ತೆ ಮಾಡಿದ್ರು ಇಷ್ಟು ಉಳಿಸಿದ್ರೆ ಆಗಲ್ಲ ಬಂಗಾರ.
ನನ್ನ ಹೆಂಡತಿ ಫಸ್ಟ್ ಟೈಮ್ ರೀ ಮಾರ್ಕೆಟ್ ಮಾಡ್ಕೊಂಡು ಬಂದು ಇವತ್ತು ತಾನೇ ಅಡಿಗೆ.
10 ರೂಪಾಯಿ ಕೆಜಿ ಅಂತ ನಾನು 1 ಕೆಜಿ ಅರ್ಧಕ್ಕೆ ಬೇಸರ ಆಗ್ಬಿಡ್ತು. ಅರ್ಧ ಕೆಜಿ ತಂದಿರಿ, 5 ರೂಪಾಯಿ ಉಳ್ಳಾಗಡ್ಡಿ ತಂದಿ. ಇವ್ರು ಹೇಳಿದ್ರಿ ಹಣ್ಣು, ಸೊಪ್ಪು, ತರಕಾರಿ, ಹೂವು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ vlog ಈಗ ಚಾಲು ಮಾಡ್ಕೊಳಕತ್ತೀನಿ. ಇವತ್ತಿನ vlog ಒಳಗೆ ಭಾಳ ಸ್ಪೆಷಲ್ ಐತಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ, ಇಂಟ್ರೆಸ್ಟಿಂಗ್ ಐತಿ. ಟೈಮ್ 10 ಗಂಟೆ ಐತಿ. ಯಜಮಾನ್ರು ನಾಷ್ಟ ಕೊಟ್ಟಿದ್ರು, ಮಾಡಿ ಕೂತಾರೆ. ಈಗ ಹಾಗೆ vlog ಚಾಲು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮಾಡ್ಕೊಂಡೀನಿ. ಇವರಿಬ್ಬರಿಗೆ ಜಳಕ ಇಲ್ಲ, ನಾ ಎಲ್ಲ ಜಳಕ ಅದೆಲ್ಲ ಮಾಡಿ ರೆಡಿ ಆಗೀನಿ. ಈಗ ನಾವು ನೋಡಂಬರ್ರಿ ಏನೇನು ಮಾಡ್ತೀನಿ ಇವತ್ತಿನ vlog ಒಳಗೆ. ಇಂಟ್ರೆಸ್ಟಿಂಗ್ ಐತಿ, ಫುಲ್ ನೋಡ್ಕೊಂಬರ್ರಿ. ಆಮೇಲೆ ಏನು ಅನಿಸ್ತತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಯಾವ ಥರ ಟಾಪಿಕ್ ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕ್ರಿ?
ಹಾಂ ರೀ.
ಹಾಂ ರೀ, ಅಷ್ಟೇ ರೀ. ಬರ್ರಿ ಹೋಗೋಣ ಅಂತ. ಇವತ್ತು ನಾವು ನಿಮ್ಮನ್ನ ನಮ್ಮ ಯಾವ ಮಾರ್ಕೆಟ್
ಇವತ್ತಿಗೆ ಒಂದು ನಾನು ಚಾಲೆಂಜ್ ಕೊಟ್ಟೀನಿ ರೀ. ನನಗೆ ಎಲ್ಲ ಕಡೆ ನಾನೇ ಕೆಲಸ ಮಾಡ್ಬಿಟ್ಟು ಸಾಕಾಗೈತಿ. ಆಮೇಲೆ ಈಗ ಸ್ಕೂಲ್ ಒಂದು ರಜೆ ಅದಾವಲ್ಲ ರೀ, ಹಾಗಾಗಿ ಇವತ್ತು ಆಕಿಗೊಂದು ಚಾಲೆಂಜ್ ಕೊಟ್ಟೇನಿ ರೀ. ಎಷ್ಟು ಮಟ್ಟಿಗೆ ಮಾಡ್ಕೊಂಡು ಬರ್ತಾವೆ ನೋಡೋನು. ಏನೇ ತಂದರೂ ಕಂಪ್ಲೀಟ್ ಹೇಳ್ತಿದ್ಲ, ಅದಕ್ಕೆ ಇವತ್ತು ಆಕಿಗೆ ಅಧಿಕಾರ ಕೊಟ್ಬಿಟ್ಟಿನಿ, ಆ ಚಾನ್ಸ್ ನಂಗೆ ಕೊಟ್ಟಿನಿ. ಏನೇನು ಮಾಡ್ಕೊಂಡು ಬರ್ತಾಳೆ ನೋಡೋಣ ರೀ. ಫಸ್ಟ್ ಟೈಮ್ ಒಬ್ಬಳ ಹೊಂಟಾಳ, ಅದೇನೇ ಎಲ್ಲಿ ಅಂತೇಳಿ ವಿಡಿಯೋ ಮುಂದೆ ನೋಡ್ರಿ ಗೊತ್ತಾಗ್ತೈತೆ.
ಎಷ್ಟು ಕೊಡ್ತೀರಿ? ಎಷ್ಟು ರೂಪಾಯಿ ಚಾಲೆಂಜ್ ಇದೆ? ಎಷ್ಟು ನೂರು, ಎಷ್ಟು ಸಾವಿರ?
ಇದು ₹500 ಚಾಲೆಂಜ್ ರೀ.
₹500 challenge done.
500 ಒಂದು ವಾರ ಗ್ರೋಸರಿ ಏನಂತೀರಿ, ಗ್ರೋಸರಿ ಮತ್ತು ತರಕಾರಿ.
ಗ್ರಾಸರಿ ತರಲ್ಲ ನಾನು, ತರಕಾರಿನೇ ತರ್ತೀನಿ 500 ರೂಪಾಯಿದು.
ತರಕಾರಿನ ತೊಗೊಂಬ. 500 ರೂಪಾಯಿ ತರಕಾರಿ ತಂದು ತರಕಾರಿ ಪಲಾವ್, ತರಕಾರಿ ಉಪ್ಪಿಟ್ಟು, ತರಕಾರಿ ಎಲ್ಲ, ತರಕಾರಿ ಪಲಾವ್.
ಸಾರು, ಎಲ್ಲ ತರಕಾರಿ ಮಯ ಮಾಡಿಬಿಡೋದ್ರಿ ಒಂದು ವಾರ.
ಒಟ್ಟ ತರಕಾರಿಗೆ ಹೋದ್ರೆ ನಾ ಯಾವಾಗಲೂ ಕರ್ಕೊಂಡು ಹೋದಾಗ ಬಂದಿರ್ತಾರೆ. ಒಟ್ಟ ಒಬ್ಬಕ್ಕೆ ಹೋಗಿಲ್ಲ, ಈ ಸಲ ಫಸ್ಟ್ ಟೈಮ್ ಒಬ್ಬಕ್ಕೆ ಹೋಗೋಣ ಅಂತ ಇವತ್ತು ನೋಡ್ರಿ. ಕಸ ಆಯ್ತೀನಿ ಹೋಗೋಣ ಅಂತಲ್ಲ, ಕಸ ಆಯ್ತೀನಿ ರೀ, ಹೋಗಿ ಬರಲಿ.
ಓಪನ್ ಚಾಲೆಂಜ್.
ಆಮೇಲೆ ಇವರು ತನ್ನ ಮನೆಗೂ ಸ್ವಲ್ಪ ಹೊರಗಿಂದ ಎಲ್ಲ ಗೊತ್ತಾಗ್ತೈತೆ ರೀ. ಮನೆಯೊಳಗೆ ಕುತ್ಕೊಂಡು ಕುತ್ಕೊಂಡು ಜನರ ನಾಲೆಜ್ ಬೆಳೆಯಂಗಿಲ್ಲ, ಬರ್ಗೇನಿಂಗ್ ಮಾಡೋದು ಮತ್ತು ಯಾವ ತರಕಾರಿ ಹೆಂಗೆ ಇರ್ತಾವೆ, ಹೊಸ ಹೊಸದು ಏನಾರು ಕಲಿತಾರ.
ಬಾರ್ಗೇನಿಂಗ್ ಮಾಡೋದು.
ಪ್ರಾಕ್ಟಿಕಲಾಗಿ ನಾವು ಅಲ್ಲೋಗಿ ಅನುಭವ ಮಾಡಿದ್ದು ಬೇರೆನೇ ಇರ್ತೈತಿ.
ಆಮೇಲೆ ಇಲ್ಲಿ ಬರೀ ಕಿರಿಕಿರಿ ಮಾಡ್ತಾರೆ. ಒಂದು ಮೊಬೈಲ್ ಕೊಡು ಅಂತಾರ, ಇಲ್ಲ ಇಬ್ರು ಹೊಡೆದಾಡ್ತಾರ. ಒಟ್ಟು ಇಲ್ಲಿ ಬ್ಯಾಸರ ಬೋರ್ ಫೀಲ್ ಮಾಡ್ತಾರ ಮನೆಯೊಳಗೆ ಇದ್ದವರು. ಹೊರಗಿನ ಬಿಸಿಲು ಇರ್ತಾ ಹೊರಗೆ ಬಿಡಲ್ಲಲ್ಲ, ಹಂಗೆ ಒಳಗೆ ಒಳಗೆ ಇರ್ಬೇಕು ಎಷ್ಟೊತ್ತಿದ್ರು. ಹಿಂಗೆ ಒಂದು ತಾಸ್ನ್ಯಾಗ ಕರ್ಕೊಂಡು ಹೋದ್ನೆ ಅಂತಾರ.
ಹೆಂಗೆ ಹೊಡ್ಯಾತಾರ ನೋಡೋರು, ಬಿಸಿಲಾಗತ್ತಾ ಬೇಗ ಬೇಗ ನಡಿ.
ರೆಡಿ ಆಗೇನು ನಾ ಬರೋದಷ್ಟೇ. ಈಗ ಹೋಗಿ ನೀವು ಬರ್ತೀನಿ.
ಸ್ನೇಹಿತರೆ ನೋಡ್ರಿ, ನಾವು ಅಂಗಡಿಗೆ ಹೊಂಟೀವಿ. ಕೆಲಸ ಇತ್ತು ಇಷ್ಟೊತ್ತು.
ಅಂದಿದ್ದೆಲ್ಲ ಮಾವುತ್ತಿತ್ತು.
ಹಾಂ, ಮಾರ್ಕೆಟ್ಗೆ ಫಸ್ಟ್ ಅಂಗಡಿ ಹೋಗ್ತೀವ್ರಿ. ಅಂಗಡಿ ಹೋಗಿ ಅವ್ರು ಎಷ್ಟು ರೂಪಾಯಿ ಕೊಡ್ತಾರೆ ಅದ್ರೊಳಗೆ ಮಾಡ್ಕೊಂಬರ್ಬೇಕು. ಎಷ್ಟು ಕೊಡ್ತಾರೆ ಅಂತ ನೋಡೋಣ. ಕೆಲಸ ಅಂದ್ರೆ ಬಿಸಿಲು ಐತ್ರಿ, ಬೇರೆ ಏನೂ ಮಾಡಿಲ್ಲ. ಅದೇ ವಿಡಿಯೋದ ಕೆಲಸ ಇತ್ತು, ಅದು ಮಾಡಿಕೊಂಡು ಬಂದೆ. ಹೊಂಟೀವ್ರಿ ಈಗ ಅಂಗಡಿ ಕಡೆ. ಬಿಸಿಲು ನೋಡ್ರಿ ಹೆಂಗೈತಿ. ಇವ್ರು ಇನ್ನೂ ಜಳಕ ಮಾಡಿಸಿಲ್ಲ, ಮಧ್ಯಾಹ್ನ ಅಲ್ಲಿಂದ ಬಂದ್ಮೇಲೆ ಮಾಡ್ತಾರೆ.
ಚಪ್ಪಲ ಚಪ್ಪಲ ಸುರಕೊಂಡ ಮಮ್ಮ
ಹಾಂ ಹೌದು, ಹೋಪ ಚಪ್ಪಲ ಸುಡ.
ಅಲ್ಲ ಮನೆ ಹತ್ರ ನಾನು ಚಪ್ಪಲ್ ತುಂಟಿದುವ.
ಹ್ಞೂ
ಮೊದಲು ನನಗೆ
ಬಂತಪ್ಪ. ಸೈನ್ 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 ಬಂತು. ಹಾಂ, ಸೈನ್ ಸೈನ್.
ಸೈನ್ಯ ಬಂತು ಸೈನ್ಯ. ಎಲ್ಲಿ ಹೊಂಟಿಪ್ಪ ಬ್ಯಾಗ್ ತೊಗೊಂಡು?
ಸೈನ್.
ಮಾರ್ಕೆಟಿಗೆ ಹೊಂಟಿ? ನೀವು ಬೆಸ್ತರ್ ಬಾರ್ಜೆ ಮಾಡ್ಕೊಂಬರ್ತಾರಂತ್ರಿ ಇವತ್ತು ಅವರ ಹೋಗಿ.
ಬೆಸ್ತರ ಬಜಾರ್. ಹೌದಾ?
ನಂಗೆ ಕೆಲಸ ಕಮ್ಮಿ ಮಾಡಿಸ್ತಾರಂತ ಎಲ್ಲ ಕಡೆ. ನಾನು ಅಷ್ಟೇ ಭಾಳ ದೊಣ್ಕೊಂಡು ಆಗ್ತೀನಿಲ್ಲ.
ಎಲ್ಲ ಹೇಳ್ತಿ ಭಯಂಕರ ತುಟ್ಟಿ ತರ್ತೀಯಪ್ಪ.
ಹೆಂಗೆ?
ತುಟ್ಟಿ ಹಂಗೆ ತರ್ತಿ, ಅದಕ್ಕೆ ಬೇಡ ಬೇಡ ನೀನು ಕಿರಿಕಿರಿ ಬೇಡ ನಾವು.
ಹಾಂ, ತುಟ್ಟಿ ತರ್ತೀನ, ಅವ್ರು ಸಸ್ತ ತಗೊಂಬರ್ತಾರೆ ಈಗ.
ನಾವು ಸಸ್ತದ ತೊಗೊಂಬರ್ತೀವಿ.
ಹಾಂ, ನೋಡಮ್.
ನೀವು ಒಂದು ವಾರಕ್ಕೆ ತಂದ್ರೆ ನಾವು 15 ದಿನಕ್ಕೆ ತರ್ತೀವಿ.
ಅವ್ರು ಎಷ್ಟು ಹೇಳ್ತಾರೆ ಅಷ್ಟಕ್ಕೆ ತೊಗೊಂಬರ್ತೀಯಪ್ಪ ಓಡೋಡಿ ಹೋಗಿ.
ಹ್ಞೂ ಹಾಂ ಹಾಂ, ಕಡಿಮೆ ಮಾಡಂಗಿಲ್ಲ.
ಕಮ್ಮಿ ಮಾಡಂಗಿಲ್ಲ ಬಿಡಂಗಿಲ್ಲ. ಅವ್ರು ಹೇಳಿದಂಗೆ ಹ್ಞೂ ಅಂತಂದು ರೊಕ್ಕ ಕೊಡು.
ಚೌಕಾಶಿ ಮಾಡೋದು ಗೊತ್ತಿಲ್ರಿ ಅವ್ರಿಗೆ.
ಹ್ಞೂ, ಅದ್ರ ಸಲಾಗಿ ಚೌಕಾಶಿ ಮಾಡಿ ಕಡಿಮೆ ರೊಕ್ಕದಾಗ ತೊಗೊಂಬರ್ತಾರೆ ಇವ್ರೀಗ. ಆಮೇಲೆ ದೌಡು ಬರ್ತಾರೆ ಗನ ಫಾಸ್ಟ್ ಅವರು.
ಬೇಗ ಮತ್ತೆ ನೋಡ್ತೀರ ನೀವು.
ಹಾಂ, ತಗೋದ 500 ರೂಪಾಯಿ ಐತೆ ನೋಡು, ತಡಿ ಬಲಗೈಲಿ ಕೊಡ್ತೀನಿ. ಹಾಂ, ಚಿಲ್ಲರ್ ಅಡ್ಡಾಡಬಾರ್ದು, ಯಾಕಂದ್ರೆ ಮಾರ್ಕೆಟ್ಗೆ ಹೋದ ಅನುಭವ ನನಗೆ ಗೊತ್ತೈತಿ.
ಎಲ್ಲ ಚೇಂಜ್ ಸಮೇತ ಕೊಟ್ರಲ್ಲ. 50ರದು 20ರದು.
10 5 2 ಹೋದ್ರೆ ಚಿಂತಿಲ್ಲ, 5 ರೂಪಾಯಿ ಕೊತ್ತಂಬರಿ ಕೊಡ್ರಿ, 5 ರೂಪಾಯಿ ಲಿಂಬೆಹಣ್ಣು ಕೊಡ್ರಿ ಅಂತ ಹೇಳಕ್ಕೂ ಬರ್ತೈತಿ.
ನಾನು ಒಂದು ಪರ್ಸ್ ಸತೆ ತಂದಿಲ್ಲ ನೋಡ್ರಿ, ಹಂಗ ಬಂದೀನಿ, ಒಂದು ಚೀಲ ಹಿಡ್ಕೊಂಡು ಅಟ್ಟ ಬಂದೀನಿ.
ಒಂದು
ಸ್ಟಾರ್ಟ್ challenge 500 ರುಪೀಸ್.
ಗೌಡ್ರ 500 ರೂಪಾಯಿ ಸಂತಿ ಮಾಡ್ಕೊಂಬರ್ತಾ ಅಂತ. ಎಷ್ಟು ದಿವಸ ಬರ್ಬೇಕದ 500 ರೂಪಾಯಿ ಸಂತಿ? ಒಂದು ತಿಂಗಳು ಆಗ್ಬೇಕಾ? ಒಂದು ಚೀಲ ತುಂಬ್ತೈತಿ, ಒಂದು ಚೀಲ ಎಷ್ಟು ದಿವಸ ಮಾಡ್ಕೊಂಬರ್ತಾನೆ ಹೋಗಿ. ಹಾಂ, ನಾವು ಹೋದ್ರೆ ಆಗೋದಿಲ್ಲ. ನಾನು ಬಾರ್ಗೇನಿಂಗ್ ಮಾಡಂಗಿಲ್ಲ ಅಂತೀರಿ, ಈಕೆ ಮಾಡ್ತಾಳಂತ ಅವ್ರ ಸಪೋರ್ಟ್ ಇವ್ರು ಮುತ್ಯಾರ.
ನನಗೆ ನಿಜವಾಗಿ ಅನುಮಾನ ಇಲ್ರಿ ಮಾರ್ಕೆಟ್ ಅಂದು. ಇವ್ರ ಜೊತೆ ಹಿಂದಿಂದ ಹೋಗಿರ್ತೀನಿ ಅಷ್ಟ, ಹೋಗ್ಬೇಕು ಹೊಂಟಿದ್ದು ಇದ ಫಸ್ಟ್.
ಹ್ಞೂ,
ನೋಡ್ತೀನಿ ಏನೇನು ಮಾಡ್ಕೊಂಡ್ ಬರ್ತೀನಿ ಅಂತೇಳಿ. ಬಂದೆಲ್ಲ ಲೆಕ್ಕ ಬಂದೆಲ್ಲಾನೇ ಲೆಕ್ಕ ಒಪ್ಪಿಸ್ತೀನಿ,
ಜೋರು ಮಾತಾಡ. ಲೆಕ್ಕ ವಾಪಸ್ಸು ಉಳಿದ ರೊಕ್ಕ ನಿಂಗ.
ಉಳಿಸ್ತೀನಿ ನಾನು.
ಹಾಂ, ಉಳಿಸಿ ಚೀಲ ಮುಟ್ಟಿ ಹಿಂಗೆ ತಂದ್ಬಿಡ್ತೇನೆ ಮಾರ್ಕೆಟ್ಗೆ ಹೋಗಿ.
ಇಲ್ಲ ತರ್ತೀವಿ, ಎಲ್ಲಾನು ತರ್ತೀವಿ. ಮನೆಗೆ ಏನು ಅವಶ್ಯಕತೆ ಐತೆ ಎಲ್ಲ ತರ್ತೀವಿ.
ಎಲ್ಲ ಸೊಪ್ಪು, ತರಕಾರಿ, ಉಳ್ಳಾಗಡ್ಡಿ, ಆಮೇಲೆ ಫ್ರೂಟ್ಸ್, ಹಣ್ಣು ಗೀಣ್ಣು ಎಲ್ಲ ತರಬೇಕು ಅದ್ರಾಗ.
ಹಣ್ಣು, ಸೊಪ್ಪು, ತರಕಾರಿ, ಮುಂದೇನಂದೆಲ್ಲ ಬಜ್ಜಿ.
ಹ್ಞೂ, ಬಜ್ಜಿ,
ಹಾಂ, ನೀವು ಹೆಂಗೆ ತರ್ತೀರ ಹಂಗೆ.
ಸೊಪ್ಪು, ಹಣ್ಣು ಹೆಂಗೆ ತರ್ತೀನಿ ಎಲ್ಲ ಹಂಗೆ. ಆಮೇಲೆ ಬೆಳ್ಳುಳ್ಳಿ ಗಿಳ್ಳುಳ್ಳಿ ನೋಡ್ಕೊಂಡಿಲ್ಲ ಅಡುಗೆ ನಾನು ಒಂದು ದಿವಸ ರೂಢ ಇಲ್ಲ ಅದು.
ಒಂದ್ ಜೊತೆ ಡ್ರೆಸ್ ಬೇಡ ನಿಮಗೆ?
ಜವಾರಿ ಬೆಳ್ಳುಳ್ಳಿ ತೊಗೊಂಡು ಬಾ ಅದನ್ನು.
ಹಾಂ, ಒಂದು ಡ್ರೆಸ್ ಬೇಡ, ಒಂದ್ ಜೊತೆ ಚಪ್ಪಲ್
ಹಾಂ, ಅಡ್ರೆಸ್ ಬೇಡ, ಚಪ್ಪಲಿ ಗೊಳ ಹಾಕೋತೇನೆ.
ನಿನಗ.
ನನಗೆ
ಸ್ಟಾರ್ಟ್ ರೀ, ₹500 ಚಾಲೆಂಜ್ ಬರ್ರಿ.
ಚಾಲೆಂಜ್ ಸ್ಟಾರ್ಟ್. ಹೋಗಿ ಬಾ ಒಬ್ಬಕ್ಕೆ, ಆಲ್ the best. ನೋಡ್ರಿ, ಚಹಾ ಕುಡಿಯಂಗಿಲ್ಲ ಅಂತೇಳಿ ಸ್ವಲ್ಪ ಕೊಡ್ರಿ ಅಂತ.
ತಡ್ರಿ ತಡ್ರಿ ಮಾವಾರ, ಬಂದೆ.
ಚಹಾ ಕುಡ್ದು ಏನು ಸ್ಟೆಮಿನರ್ ಬರ್ತೈತಿ.
ಏ ಮಾಲಕ್ರು ಬಂದಾರಪ್ಪ, ಮಾಲಕರಿಗೆ ನಾಷ್ಟ ಚಾ, ಬಜ್ಜಿ, ಇಡ್ಲಿ, ವಡಾ, ಪುರಿ.
ನಡ್ಕೋತವ್ರಿಗೆ ಬಿಸಿಲಾಗಿ. ಓಕೆ, ಅನುಭವ ಆಗಲಿ, ಟೈಮ್ ಪಾಸ್ ಆಗಲಿ ನಿಮಗೂ.
ನಡ್ಕತ
ಬಂದೆ ಬಂದೆ ರೀ.
ಆಟೋಲ್ಲಿ ಇದ್ದಾನೆ ಹೋಗಲ್ಲ ಮನೆ ಮಾರ್ಕೆಟ್ ತಾನ.
ಹೋಗಲ್ಲೇ ಆಟೋ ಅಲ್ಲಿ. ಬಾ.
ಮಮ್ಮಿ.
ಬಂದಿವ್ರಿ ಮಾರ್ಕೆಟಿಗೆ, ಹತ್ತಿರ ಅದೀವಿ. ಮನ್ವಿತವ್ರಿಗೆ ಫಸ್ಟ್ ಅಡ್ಮಿಷನ್ ಮಾಡಿಸಿದ್ದೆ LKG UKG. ಆ ಸ್ಕೂಲು ಅಪೋಸಿಟ್ ರೋಡ್ನ್ಯಾಗ ಇರೋದು ಗುರುವಾರ ಮಾರ್ಕೆಟ್. ಹೊಂಟಿವಿ, ನಡ್ಕೋತ ಬಂದ್ವಿ. ಅಂತ ಪರಿ ದೂರ ದೂರ ಅನ್ಸತ್ತೆ ರೀ, ಬಿಸಿಲಾಗ ಆಗಿದ್ದಕ್ಕೆ ದೂರ ಅನಿಸ್ತೈತಿ. ಆದ್ರೆ ಈ ಥರ ಬಿಸಿಲು ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ನಡ್ಕೊಂಬರ್ಬೋದು. ಬಿಸಿಲು ಇರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇರಲಿ, ಎಲ್ಲದು ಅನುಭವ ಆಗ್ಬೇಕಲ್ಲ. ಚಾಲೆಂಜ್ ಅಂತ ಅಂದಮೇಲೆ ಅದನ್ನ ಏನು ಪ್ರಾಮಾಣಿಕವಾಗಿ ಮುಗಿಸ್ಬೇಕು. ಎಲ್ಲಿ ಹೊಂಟ್ರಲ್ಲಿ? ಎಲ್ಲೈತಿ ಮಾರ್ಕೆಟ್?
ನಾವು
ಹೋಗೋಣ ಬರ್ರಿ. ಏನಾತ?
ನಾನು ಶ್ವೇತ ಅಂತೀನಿ.
ಹಾಂ, ಅಲ್ಲಿ ಇದೆ ಗುರುವಾರ ಮಾರ್ಕೆಟ್.
ಮನ ನನಗೆ.
ಬಂದಿವ್ರಿ ಮಾರ್ಕೆಟ್ಗೆ. ಗದ್ಲ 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 ಗದ್ಲ, ಫುಲ್ ಗದ್ದಲ ಐತಿ. ಯಾಕಂದ್ರೆ ಬೇಗ ಬಂದೀವಿ, ಇಷ್ಟು ಬೇಗ ಬರೋದಿಲ್ಲ ಯಾವತ್ತೂ. ಈ ಸರಿ ನಾ ಬಂದೀನಿ ಅಂತೇಳಿ ಬೇಗ ಆಗೈತಿ. ಈ ಕಡೆ ಬಾಪ. ಈ ಕಡೆಯಿಂದ ಸ್ಟಾರ್ಟ್, ಅಲ್ಲಿಂದ ಈ ಕಡೆ ಒಂದು ರೌಂಡ್ ಫುಲ್ ಬಂದ್ಬಿಡ್ತೇನೆ ರೀ. ಒಂದಕ್ಕೆಲ್ಲ ಮುಗಿದು ಬಿಡ್ತೈತಿ ಎಲ್ಲ.
ಸ್ಟಾರ್ಟ್ ಮಮ್ಮಿ, ಸ್ಟಾರ್ಟ್ ಮಾಡೀನಿ.
ಸ್ನೇಹಿತರೆ, ಈಗ ನೋಡ್ರಿ, ಚಾಲು ಮಾಡಿದೆ ನಾನು ಎಲ್ಲ ಸಂತೆ ಎಲ್ಲ ತೊಗೊಳಕ್ಕೆ. ಫಸ್ಟು ಸೌತೆಕಾಯಿಂದನ ತೊಗೊಂಡು ಚಾಲು ಮಾಡಿದೆ. ಯಾಕಂದ್ರೆ ಸೌತೆಕಾಯಿ ಅಂದ್ರೆ ನಮ್ಮ ಮನ್ಯಾಗ ಭಾಳ ಅಂದ್ರೆ ಭಾಳ ಪಂಚ ಪ್ರಾಣ ಎಲ್ರಿಗೂ. ಹಾಗಾಗಿ ಅಲ್ಲಿಂದನೇ ಚಾಲು ಮಾಡಿಕೊಂಡೆ. ಆಮೇಲೆ ತರಕಾರಿ ತರೋದ್ರಾಗೂ ಸ್ವಲ್ಪ ತಲೆ ಓಡಿಸ್ಬೇಕು ರೀ. ಫಸ್ಟಿಗೆ ಸೊಪ್ಪು ಮೆತ್ತ ಮೆತ್ತನ ತರಕಾರಿಯಿಂದ ಹಾಕೊಂಬಿಟ್ರೆ, ಮೇಲೆಲ್ಲ ಗಟ್ಟಿ ಗಟ್ಟಿನ ತರಕಾರಿ ಹಾಕಿಬಿಟ್ರೆ ಎಲ್ಲ ಅಲ್ಲೇ ಒಂದಿಷ್ಟು ಅಲ್ಲಿ ಮೆತ್ತಗಾಗಿ ಹಾಳಾಗ್ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ತೊಗೋಬೇಕು. ಇದೊಂದು ವಿಷಯ ನಂಗೆ ಗೊತ್ತು. ಹಾಗಾಗಿ ಫಸ್ಟು ಸೌತೆಕಾಯಿ, ಆಮೇಲೆ ಉಳ್ಳಾಗಡ್ಡಿ ಬೇಕಾದ್ರೆ ಉಳ್ಳಾಗಡ್ಡಿ, ಬೀಟ್ರೂಟು, ಇವನ್ನ ಗಟ್ಟಿ ಗಟ್ಟಿನೂ ಸ್ಟಾರ್ಟಿಂಗ್ ತೊಗೊಂಡು, ಆಮೇಲೆ ಸೊಪ್ಪು, ಈ ಥರ ಟೊಮೆಟೊ, ಇನ್ನೊಂದು ಇನ್ನೊಂದು ಅಂತೇಳಿ ಆಮೇಲೆ ತೊಗೊಂಡ್ರೆ ಆಯ್ತು ಅಂತೇಳಿ ಚಾಲು ಮಾಡಿಕೊಂಡೆ. ಇಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ರೀ. ನಾವು ಬಂದಾಗ ಕರೆಕ್ಟ್ 11:30 ಆಗೈತೆ. ನಾವು ಈಗ ಮಾರ್ಕೆಟಿಗೆ ಬಂದಾಗ ಮನ್ವಿತ್ ವಿಡಿಯೋ ಎಲ್ಲ ಲಾಗ್ನೆಲ್ಲ ಮಾಡಾಕತ್ತಿದ್ದ. ಆದ್ರೆ ಅಷ್ಟು ಬಿಸಿಲಿಗೆ ಮನುಷ್ಯರ ಇಬ್ಬರು ಸುಡಾಕತ್ತೀವಿ ಅಂಥದ್ರಾಗ ಮೊಬೈಲ್ ಏನು ಮಾಡ್ತೈತೆ ಹೇಳ್ರಿ. ಅದ್ರಾಗ ಏನು ಯೂಸ್ ಮಾಡ್ದೆ ಮೊಬೈಲ್ ಹಿಡ್ಕೊಂಡ್ರೆ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಮೊಬೈಲ್, ಬೆಂಕಿ ಆದಂಗೆ ಇರ್ತೈತಿ, ಹಿಡ್ಕೊಳಕ್ಕೆ ಅಕ್ಕಿರಲ್ಲ. ಅಂಥದ್ರಾಗ ನಾ ಒಂದು ಪರ್ಸ್ ಸತ್ಯಾಗ ತೊಗೊಂಡು ಹೋಗಿಲ್ಲ, ಹಂಗೆ ಹೋಗ್ಬಿಟ್ಟೀನಿ ರೀ. ಮನ್ವಿತ್ ಅದ್ರಾಗ ಈ ಥರ ವಿಡಿಯೋ ಮಾಡುವಾಗ ಅದು ವರ್ಕ್ ಆದಂಗೆಲ್ಲ ಮೊಬೈಲ್ ಇನ್ನೂ ಹೀಟ್ ಆಗುತ್ತೆ ರೀ. ಬಿಸಿಲು ಅಂತ ಬಿಸಿಲೊಂದು, ಈ ಕಡೆ ಕ್ಯಾಮ್ರಾ ಆನ್ ಮಾಡಿರೋದೊಂದು, ಅದು ತಡ್ಕೊಳ್ಳೇ ಇಲ್ಲ ಮೊಬೈಲ್, ಸಿಕ್ಕಾಪಟ್ಟೆ ಹೀಟಾಗಿ ಕ್ಯಾಮ್ರಾ ತನಗೆ ತಾನೇ ಆಫ್ ಆಗತ್ಬಿಡ್ತು. ಇಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳೋಣ ಅಂದ್ರೆ ಇದಕ್ಕೆ ಎಷ್ಟು ಕಷ್ಟಪಟ್ಟಾನ್ರಿ ಅವನು. ಆಫ್ ಮಾಡೋದು, ಸ್ವಲ್ಪ ಕೂಲಾಗೋರ್ಗೆ ಹಿಂಗೆ ಅಂಗಿಗೆ ಚಿಡ್ಕೊಳ್ಳೋದು, ಅದು ಬಿಸಿಲು ತಾಗದೇ ಇರೋಂಗೆ. ಆಮೇಲೆ ಒಂದು ಸ್ವಲ್ಪ ಕ್ಯಾಮ್ರಾನ ಆತಂದ್ರೆ ಮತ್ತೊಂದು ಸ್ವಲ್ಪ ಕ್ಲಿಪ್ ಹಿಡಿಯೋದು, ಈ ಥರ ಎಲ್ಲ ಮಾಡ್ಯಾನ. ಅವನಿದ್ದಲ್ಲಿ ಇಷ್ಟು ಹೆಲ್ಪ್ ಆಯಿತು. ಆದ್ರೆ ಮಾಡ್ತಾ ಮಾಡ್ತಾ ಅದನ್ನ ಮಕ್ಕಳಲ್ರಿ ಒಂದಿಲ್ಲ ಒಂದು ವಿಷಯದಾಗ ಏನೋ ಕಿರಿಕಿರಿ ಕೊಡ್ತಿರ್ತಾರೆ. ಅದ್ರ ಜೊತೆಗೆ ವಿಡಿಯೋನ ಮಾಡ್ದೆ. ಇಲ್ಲಾಂದ್ರೆ ನಾನು ಒಬ್ಬಾಕೆ ತೊಗೊಳ್ತಾ ವ್ಲಾಗ್ ಮಾಡೋಕೆ ಆಕ್ಕಿದ್ದಿಲ್ಲ. ಈ ಥರ ಮಾಡಿದೆ. ಆಮೇಲೆ ಇಲ್ಲಿಂದ ಏನೈತಲ್ರಿ, ಯಾವುದೇ ರೀತಿ ನಾವು ವಾಯ್ಸ್ ಕೊಟ್ಟಿಲ್ಲ, ಹೆಂಗೈತೋ ಹಂಗೆ ಹಾಕೀನಿ, ರಾ ವಿಡಿಯೋನ ಹಾಕೀನಿ. ನೋಡ್ಕೊಂಬರ್ರಿ ನಮ್ಮೂರು ಸಂತೆ ಎಲ್ಲ ಹೆಂಗೈತಿ ಅಂತೇಳಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ನಿಮ್ಗೇನು ಅನಿಸ್ತೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ನನ್ನ ಜೀವನದಾಗ ನಾವು ಒಬ್ಬಾಕೆ ಹೋಗಿ ಮಾರ್ಕೆಟ್ ಅಂದ್ರೆ ತರಕಾರಿ ತಂದಿರೋವಂಥದ್ದು ಫಸ್ಟ್ ಇದು. ಹಾಗಾಗಿ ಇನ್ನು ಡಿಫ್ರೆಂಟಾಗಿ vlogs ಸಿಗುತ್ತೆ ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಇರುತ್ತಾ ಅಂತೇಳಿ ಶೇರ್ ಮಾಡಿಕೊಂಡೆ. ಯಜಮಾನ್ರು ಹೋಗ್ಬಿಡು ಬಾ ನೀನು ಅಂತೇಳಿ ಕಳಿಸಿದ್ರು. ಅದ್ರಾಗೆ ಚಾಲೆಂಜ್ ಅಂತೇಳಿ ಒಂದು ಹೊಸದು ಇದನ್ನು ಮಾಡಿ 500 ರೂಪಾಯ್ದಾಗ ಏನೇ ಸಾಧ್ಯ ತಂಬಾಗದ್ರ ನಾ ಹೆಂಗೆ ತರ್ತಿರ್ತೀನಿ ನೋಡು ಅಂತೇಳಿ. ಯಾಕಂದ್ರೆ ಪ್ರತಿಯೊಂದು ಥರದ್ದು ನಮ್ಮ ಮನೆಯೊಳಗೆ ಅವ್ರ, ಹಾಗಾಗಿ ನಂಗೆ ಅಷ್ಟೊಂದು ಇವೆಲ್ಲ ಗೊತ್ತಾಗಲ್ಲ, ಕಲ್ತ್ಕೋಬೇಕಲ್ಲ ಅಂತೇಳಿ ಕಳಿಸಿದ್ರು. ನೋಡಿರಿ ಮುಂದೆ ಏನೇನು ಮಾಡೀನಿ ಅಂತೇಳಿ.
ಸರಿ.
ಇನ್ಮ್ಯಾಗ ಚಾಲೂ ಆಕತ್ರಿ ಡ್ಯೂಟಿ ಈಗ. ನೀರಿಗೆಲ್ಲ ಮಳೆ ಇದು ಬಿಸಿಲಿಗೆ ಕೆಡ್ತಾವ್ರಿ ಈಗ. ಅರ್ಧ ಕಿಲೋ 30 ಕಿಲೋ ತಗೊಂಡ್ರೆ 50.
ಮಮ್ಮಿ, ಅವೇನು?
ಫೋನ ಯಾವ?
ಅವು.
ಗೆಣಸು?
ಅಲ್ಲ.
ಹಾ, ಯಾವ್ದು ಸರಿ ಐತಲ್ಲ?
ಅವು. ಪಿಂಕ್ ಕಲರ್.
ಪಿಂಕ್ ಅದೇ ಸ್ವೀಟ್ ಪೊಟ್ಯಾಟೊ ಅಂತೀರಲ್ಲ ಅದು.
ಸ್ವೀಟ್ ಪೊಟ್ಯಾಟೋನಾ? ಮಮ್ ಮಮ್ ಸಾಕ.
ಕಡಿಮೆ ಮಾಡ್ಕೊಡ್ರಿ.
ಇಲ್ಲವ ಕಡಿಮೆ ಇವ್ ಕೊಡ್ತೀನಿ ನೋಡು. 20 ರೂಪಾಯಿ ಕಿಲೋ.
ಯಪ್ಪ ಸಲ್ಲಿ.
ನಾವು ತಿಂದ್ರೆ ಒಯ್ಬೇಕಲ್ರಿ, ಮನೆಗೆ ತಿನ್ನಾಗಿದ್ರು ಒಯ್ಬೋದು, ದುಬಾರಿ ಆದ್ರೂ ಒಯ್ಬೋದು.
ಬರ್ರಿ, 10 ರೂಪಾಯಿ ಅರ್ಧ ಕಿಲೋ, 10 ರೂಪಾಯಿ ಅರ್ಧ ಕಿಲೋ ಬರ್ರಿ.
15 ರೂಪಾಯಿ ಮಾಡ್ರಿ ಅಲ್ಲಿ.
ಬದ್ನಿಕಾಯಿ ಇವನ ಇವು 20 ಇಲ್ಲ ಕೊಡುದಿಲ್ಲ ಇವನ.
15.
ಹಾ, ಅವನ್ ನೋಡು, 10 ರೂಪಾಯಿ ಅರ್ಧ ಕಿಲೋ ಒಯ್. ನಾ ಲೆಕ್ಕ ಕೊಡ್ತೀನಿ ಒಯ್. ಬಾ ಯಾವ ನೀನ.
ಬರ್ರಿ, 10 ರೂಪಾಯಿ ಗೊಪ್ಪಿ, 10 ರೂಪಾಯಿ ಗೊಪ್ಪಿ ಚಕ್ಕೋ ಬರ್ರಿ.
ಇವ್ ತೆಗಿಬೇಕು.
ತೋರಿ, ಅಲ್ಲಿ ಫಸ್ಟ್ ಇಟ್ಬಿಟ್ಟಿನಿ, ಅದು ಈಗ ಆಗಲ್ಲ. ಅದೆಲ್ಲ ಬರ್ತಾರೆ.
ಮಮ್, ಸಾಕ ವಿಡಿಯೋ.
ಹಾಂ,
ಎಸ್ಕೊಳ್ರಿ.
ಒಂದು 10 ರೂಪಾಯಿ ಕೊಡ್ರಿ.
10 ರೂಪಾಯಿ.
ಏ, ಬಂದಷ್ಟು ಕೊಡ್ರಿ, 10 ರೂಪಾಯಿ ರೊಕ್ಕನ ಬೆಲೆನೇ ಇಲ್ಲ. ಬಾ ಬಜ್ಜಿ.
50 ರೂಪಾಯಿ ಮಾಡಿ ನಮ್ ಕಿಲೋ 50 ರೂಪಾಯಿ ಮಾಡ.
ತನು ಹಾಕ್ಬಾ, ನಿಲ್ಸಲ್ಲ, ಹಾಕ್ಬಾ ಸ್ವಲ್ಪ. ತನು ಹಾಕ್, ಉಳ್ಳಾಗಡ್ಡಿ ಹಾಕಿದಕ್ಕೆ.
ಅವು ಕೊತ್ತಂಬರಿ ಬೀಜನ, ಕೊತ್ತಂಬರಿ ಗಿಡ ಇಲ್ಲ ನಿಂದಿರಿ, ಗಾಡಿ ಹೋಗ್ರೆ ಮಮ್ತ ಬರ್ತಾ. ಇದೊಂದು ಐಟಮ್ ಬಿಟ್ಟಿದ್ರಿ, ಬಜ್ಜಿ ತೊಗೊಂಬರಾಕ ಹೊಂಟ್ರ ಬಜ್ಜಿ.
ಪಪ್ಪ, ನಾವು 1 ಕೆಜಿ ಮ್ಯಾಂಗೋ.
1 ಕೆಜಿ ಮ್ಯಾಂಗೋ ತೊಂದ್ರಿ, ಚಲೋ ಇದು ಮ್ಯಾಂಗೋ. ದೊಡ್ಡ ಸಣ್ಣ ಓಪ.
ಪಪ್ಪ, ಸಣ್ಣವು ಸಣ್ಣವು.
ಹಾಂ, ನೋಡಂತಾರೆ ಮನೆಗೆ ಹೋಗಿ. ಓಪ.
ನಾವು 12 ಮ್ಯಾಂಗೋ ತಗೊಂಡ್ವಿ.
12 ಮ್ಯಾಂಗೋ ತೊಂದ್ರೆ, 12 ಮ್ಯಾಂಗೋ ತೊಂದರಂತ್ರಿ ಇವರು.
ಹೊಸ ಮ್ಯಾಂಗೋ ಅಲ್ಲ, 1 ಕೆಜಿ.
ಫಸ್ಟ್ ಟೈಮ್ ಅವ್ರ ಮಮ್ಮಿ ಜೊತೆ ಮಾರ್ಕೆಟಿಗೆ ಬಂದಾರು. ಇವರ ಸ್ವಂತ ಮಾರ್ಕೆಟ್ ಮಾಡ್ಕೊಂಡ್ ಬಂದಾರು. ಇನ್ನೇನು ಬಿಸಿಲತ್ತಿ ಮುಗ್ಯಾಕ ಬಂತ್ರಿ ಸಂತಿ. ಹೆಂಗಿದೆ ಎಕ್ಸ್ಪೀರಿಯನ್ಸ್? ಮನ್ಯಾಗ ಹೇಳ, ಇಲ್ಲಿ ಆವಾಜ್ ಬಾ ಐತೆ.
ಮಸ್ತ್ ಇತ್ತು.
ಬಾ.
ಸರಿ, ಹೋಗಿ ಬಂದ ಮೇಲೆ ಲೆಕ್ಕ ಕೊಡ್ತೀನಿ ಅಂತ.
ಮನೆಗೆ ಬಿಟ್ಟರೆ ಹೋಗ್ತೀನಿ. ನೀನು ಅಂಗಡಿ ಚಾಲೂ ಐತೆ ನಮ್ದು.
ಅಲ್ಲಿವರೆಗೆ ಏನು ತೆಗಿಯೋದಿಲ್ಲ ಅಲ್ಲೇ.
ಲೆಕ್ಕ ಕೊಡು, ಆಮೇಲೆ ಹೇಳಾಕತ್ತೀವಿ ಏನು ತೊಗೊಂಡು, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ.
ಏ ಮಮ್ಮಿ.
ಚೀಲ ಅಲ್ಲಿ ಇಟ್ರಲ್ಲ, ನಾ ಬರ್ಲಿ. ಚಪ್ಪಲ್ ಹಾಕೊಂಡ್ರೆ ಕೊಡ್ರಿ. ಯಾವ ಒಂದು ಹೆಜ್ಜೆ ಇರೋಕ್ಕಾಗಲ್ಲ ಅಲ್ಲಿ.
ತಗೋ.
ಅವು ಚೀಲ ಸಾತಿದ್ರೆ ಇನ್ನೂ ತೋತಿದ್ದೆ ನಾನು.
ಟಾಟಾ ಬಾಗ. ಅಯ್ಯೋ, ಇನ್ನೊಂದು ಚೀಲ ತೊಗೋಬೇಕಿಲ್ಲ, 10 ರೂಪಾಯಿ ಕೊಟ್ಟೆ.
ಈಗ ನೋಡ್ರಿ, ಯಜಮಾನ್ರು ಬಿಟ್ಟು ಹೋದ್ರು. ಇವರು ಮ್ಯಾಂಗೋ ಮ್ಯಾಂಗೋ ಅಂತ ಕುಣಿಯಾಕತ್ತಾರ. ಹಂಗಾಗಿ 4 ಹಣ್ಣು ತೊಗೊಂಡಿ, 1 ಡಜನ್ ತೊಗೊಂಡೀನಿ. ಅದ್ರ 4 ಹಣ್ಣು ತಗೊಂಡಿನಿ, ತೊಳ್ದೀನಿ. ಈಗ ಅವ್ರಿಗೆ ತೆಗೆದು ಕೊಡೋಣ. ಎಷ್ಟು ದಿನದಿಂದ ಕೇಳತ್ತಾರ ಮ್ಯಾಂಗೋ ಮ್ಯಾಂಗೋ ಅಂತೇಳಿ.
ಮಮ್ಮಿ, ನಂದು ಆರೆಂಜ್.
ಹೆಂಗದ ನೋಡೋಣ.
ಮಮ್ಮಿ, ನಂಗೆ ಅದು ನೀನು ಈಗ ಹುಚ್ಚಲ್ಲ ಅದು.
ಈಗ
ನಂದು.
ಒಳಗೆ ಬೆಳ್ಳಗೈತ್ರಿ, ಆರೆಂಜ್ ಇಲ್ಲ. ಆರೆಂಜ್ ಇದ್ರೆ ಹಣ್ಣು ಇರ್ತದ.
ಮತ್ತೆ ರೆಸಿಪಿ ಆರೆಂಜ್ ಐತಲ್ಲ.
ಇದು ಹುಳಿ ಮೇಲೆ ಐತೆ, ಒಂದು ಒಂದು ಲೆಕ್ಕಕ್ಕೆ ಐತೆ ಹಣ್ಣು ಇದು.
ಮಮ್ಮಿ, ಟೇಸ್ಟಿ ಐತೆ. ಈಗ ತಂದ್ಬಿಟ್ಟಾರೆ, ಯಾಕಂದ್ರೆ ಬಿಸಿಲಿಗೆ ಕೆಟ್ಟವಲ್ಲ, ಅದಕ್ಕೆ ಈಗ ಮಾರ್ಕೆಟ್ನಾಗ ತಂದ್ಬಿಟ್ಟ.
ಇನ್ನೂ ಹಣ್ಣು ಆಗ್ಬೇಕು ಅವು.
ಅಕ್ಕಿ ಚೀಲದಾಗ ಇಡು, ಹಣ್ಣು ಹಾಕೋತಾನ.
ಅಕ್ಕಿ ಚೀಲದಾಗ ಇಡ್ತೀನಂತ.
ಹ್ಞೂ.
ಸರಿ ಬಿಡಮ್ಮ ಬಾ.
ಸಾಕ.
ನನ್ನ ಹೆಂಡತಿ ಫಸ್ಟ್ ಟೈಮ್ ರೀ ಮಾರ್ಕೆಟ್ ಮಾಡ್ಕೊಂಡು ಬಂದು ಇವತ್ತು ತಾನೇ ಅಡುಗೆ ಮಾಡ್ತಾಳಂತ. ನನಗೆ ಇಷ್ಟ ಆದ್ರೆ ಫೇವ್ರೇಟ್ ಉಳ್ಳಾಗಡ್ಡಿ, ಇವು ಸಾಂಬಾರು ಉಳ್ಳಾಗಡ್ಡಿ ಭಾಳ ಇಷ್ಟ.
ಅದು ಎಂತ ಕಾಮಿಡಿ ಆಯ್ತು ಅಲ್ಲಿ. 10 ರೂಪಾಯಿ ಕೆಜಿ ಅನ್ನ ಹುಡು ಇಷ್ಟು ಹುಡ್ರು ಅದಾವ, 3 ಹುಡ್ರು ಕುಂತಾವು.
ಹ್ಞೂ ಹ್ಞೂ
10 ರೂಪಾಯಿ ಕೆಜಿ ಅನ್ನ ನಾನು 1 ಕೆಜಿ ಅರ್ಧಕ್ಕೆ ಬೇಸರ ಆಗ್ಬಿಡ್ತು. ಅರ್ಧ ಕೆಜಿ ಕೊಡ್ರಿ, ಅರ್ಧ ಕೆಜಿ ರೀ 5 ರೂಪಾಯಿ ರೀ ಅನ್ನೋ ಆಟ ಕೊಡಪ್ಪ ಸಾಕಂತೆ. ಮತ್ತೆ 5 ರೂಪಾಯಿ ತೊಗೊಂಡಿನಿ ಉಳ್ಳಾಗಡ್ಡಿ.
ಅಡ್ಡಿ ಇಲ್ಲ.
5 ರೂಪಾಯಿ ಉಳ್ಳಾಗಡ್ಡಿ ಯಾರು ಸಂತಿ ತಂದಿರಿ? ನಾ 5 ರೂಪಾಯಿ ಉಳ್ಳಾಗಡ್ಡಿ ತಂದೀನಿ.
ಏನು ಬೆಟರ್ ನನ್ನ ತೆಂಗಿನಕಾಯಿ ಇದಾವಲ್ಲ.
ಒಂದೊಂದಕ್ಕೆ 10 ರೂಪಾಯಿ ಅವು.
ಹ್ಞೂ ಸಂತಿ ಸಂತಿ ಮಾಡಿ ಕಲ್ತಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಖುಷಿ ಆತ?
ಖುಷಿ ಆಯ್ತು.
ಹೂವು ತಂದಿಲ್ಲ ಹೆಂಡತಿ ನೀನು ಬಾಬಾ. ಹ್ಞೂ
ಏನು ಹೇಳಿದ್ದೆ ನಾ? ಏನು ತರ್ತೀನಿ ಎಲ್ಲ ತಂಬಂದಿದ್ದಿಲ್ಲ. ಇವ್ರು ಹೇಳಿದ್ರಿ ಹಣ್ಣು, ಸೊಪ್ಪು, ತರಕಾರಿ, ಹೂವು, ಸ್ವೀಟ್ ಅಂಗಡಿ ಇರ್ತೈತಿಲ್ರಿ ಅಲ್ಲಿ ಸ್ವೀಟು ಬಜ್ಜಿ ಅಂದಿದ್ರು.
ಹ್ಞೂ ಹ್ಞೂ
ಸ್ವೀಟ್ ಅಂಗಡಿಯಾಗ ಸ್ವೀಟ್ ಏನು ತೊಗೊಲಿಲ್ಲ ಇವತ್ತು ಬೆಳಿಗ್ಗೆ ನೀವು ತಂದಿದ್ರಲ್ಲ, ಮತ್ತೆ ವೇಸ್ಟ್ ಆಗತ್ತೆ ಮನ್ಯಾಗ ಅಂತೇಳಿ ಸೇವ್ ಅಷ್ಟ ತೊಗೊಂಬಂದಿದ್ರಿ.
ಸ್ವೀಟ್ ಎಲ್ಲೈತೆ? ಹ್ಞೂ ಹ್ಞೂ
ಸೇವ್ ನಂಗೆ ಭಾಳ ಇಷ್ಟ. ಬಾಳೆಹಣ್ಣು ತೊಗೊಂಬಂದೀನಿ, ಏಲಕ್ಕಿ ಬಾಳೆಹಣ್ಣು ತೊಗೊಂಬಂದೀನಿ. ಹೇಳ್ಬಿಡ್ತೀನಿ ಪಟ್ ಪಟ್ ಹೇಳ್ತೀನಿ,
ಏನಂತಂದು ಲೆಕ್ಕ ಹೇಳು.
ಲೆಕ್ಕ ಹೇಳ್ತೀನಿ. ಈಗ ಅಡುಗೆಗೆ ಪುಂಡಿ ಸೊಪ್ಪು ಸೋಸ್ಕೊಂಡ್ ಕೂತಿದ್ರಿ ಬಂದು. ಇದು ತೊಳೆದು ಇದು ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ, ಬಿಸಿ ರೊಟ್ಟಿ ಮಾಡ್ತೀನಿ.
ಹ್ಞೂ
ಒಂದು ಸ್ವೀಟ್ ಸೋಸಿನಿ.
ಹ್ಞೂ
ಈಗ ಉಸಿರು ಬಿಡೋಣ, ಲೆಕ್ಕನ ಹೇಳ್ಬಿಡೋದು ಇವರಿಗೆ. 500 ರೂಪಾಯಿ ಮೊನ್ನೆ ತೆಗಿತಾಡ್ರಿ ಬರ್ಲವು ಇಲ್ಲಾಂದ್ರೆ.
ನೋಡ್ರಿ, ನಾ ಏನಾರ ಇಂಥ ತಪ್ಪಲು ಪಲ್ಯ ಹಾಕಿದ್ದ ಭಾಳ ತೊಗೊಂಬಂದಿರ್ತೀನಿ ರೀ. ತೊಗೊಂಬಂದಾಗ ಅದನ್ನು ತೊಗೊಂಬಂದು ಅಲ್ಲೇ ಇಟ್ಟು ಒಣಗಿಸಿ ಗಟ್ರಕ್ಕೆ ಹೋಗ್ತಿರ್ತಾಳೆ. ಈಗ ತೊಗೊಂಬಂದಲ್ಲ ನಾ ತಂದಿನದೊಂದು ಫೀಲ್ ಇರ್ತೈತಲ್ಲ, ಅದಕ್ಕೆ ಬಗ್ಗಿಸಿ ಕುತ್ಕೊಂಡು ಅವನ್ನ ಸೊಸಾಗತ್ತಾಳ್ರಿ. ಯಾರು ತಂದಿ ಪುಂಡಿ ಸೊಪ್ಪು?
ಎರಡು ತಂದೀನಿ ನೋಡಿ.
ಯಪ್ಪು.
ಇದು ಒಬ್ರ ಕಡೆ, ಇದನ್ನ 10 ರೂಪಾಯಿ, ಇದನ್ನ 10 ರೂಪಾಯಿ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಮೊದಲು ಮಾಡಿದೆ. ಇದನ್ನು ಇವತ್ತು ತೊಳೆದಿಟ್ಟು ಸೋಸಿ ಸಂಜೆಗೆ ನಾಳೆ ಮಾಡ್ತೀನಿ, ರಾತ್ರಿ ಮಾಡ್ತೀನಿ.
ಪುಂಡಿ ಪಲ್ಯ ರೈಸ್ ಮಾಡಿಬಿಡು,
ಎಲ್ಲ ಕೇಳತ್ತ ಅಲ್ಲ,
ಮಾಡಿ ನೋಡು. ನೀವು ಯೂಟ್ಯೂಬರ್ ಹಂಗಲ್ಲ ಈಗ ನೀವೆಲ್ಲ ಯೂಟ್ಯೂಬರ್ಸ್ ಎಲ್ಲ ಏನು ಬೇಕಾದ್ರೆ ಅದ್ರೊಳಗೆ ಅಡುಗೆ ಮಾಡ್ತಾರೆ.
ಪುಂಡಿ ಪಲ್ಯ.
ಇವು ಯಾಕೆ ಥರ ಹೋಗಿ ಕೆಳಗೆ ಇಷ್ಟ ಆಗಲ್ಲ ಇವು, ಬೀಜ ಇರ್ತವೆ.
ಪಲ್ಯ ರುಚಿ ಆಗುತ್ತಲ್ಲ, ಬೀಜ ಎಲ್ಲ ರುಚಿ ಆಗುತ್ತೆ ಪಲ್ಯ. ಆ ಪಲ್ಯಕ್ಕಿಂತ ಅವು 20 ರೂಪಾಯಿ ಪಾವು ಕೆಜಿ, 5 ರೂಪಾಯಿ ಬಿಡಂದ್ರೆ ಬೀಳಿಲ್ಲ.
ಹೌದಾ? ಹ್ಞೂ
ಹಂಗೆ
ನನ್ನ ಹೆಂಡತಿ. ಹ್ಞೂ ಹೇಳಿ.
ಸಾಕಾ?
ಹ್ಞೂ
ನೋಡ್ರಿ, 20 ರೂಪಾಯಿ ಬೀಟ್ರೂಟು, 20 ರೂಪಾಯಿ ಪುಂಡಿ ಸೊಪ್ಪು, 40, 10 ರೂಪಾಯಿ, 50, 20 ರೂಪಾಯಿ ಹೂವು, 70, 70, 10 ರೂಪಾಯಿ ಸೌತೆಕಾಯಿ, 80, 80, 20 ರೂಪಾಯಿ ಟಮಾಟೆ ಹಣ್ಣು, 100, 20 ರೂಪಾಯಿ ಚವಳಿಕಾಯಿ, 120, 10 ರೂಪಾಯಿ ಗಜ್ಜರಿ, 130, 130, 10 ರೂಪಾಯಿ ಮೆಣಸಿನ್ಕಾಯಿ, 140, 140, 20 ರೂಪಾಯಿ ಬಜ್ಜಿ, 160, 160, 5 ರೂಪಾಯಿ ಕೊತ್ತಂಬರಿ, 5 ರೂಪಾಯಿ ಉಳ್ಳಾಗಡ್ಡಿ, 170, 170.
ಹ್ಞೂ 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 ಹ್ಞೂ
ಇದು ಸೇರಿ ಇಲ್ಲಿ ಒಟ್ಟು 30 ರೂಪಾಯಿ ಮಾಡಿದೆ. 170, 30, 200, 60 ರೂಪಾಯಿ ಈ ಹಣ್ಣು 1 ಕೆಜಿ.
ಹ್ಞೂ
ಹಾಂ, 260, 80 ರೂಪಾಯಿ ಮಾವಿನ ಹಣ್ಣು.
ಹ್ಞೂ ಹ್ಞೂ
260 80 ಎಷ್ಟಾಯ್ತು? 260 40 300 340.
ಹ್ಞೂ ಹ್ಞೂ.
ಹಾಂ, 10 ರೂಪಾಯಿ ಇಲ್ಲೇ ಎಲ್ಲೋ ಮಿಸ್ ಹೊಡೆಯತ್ತೈತೆ ಅಷ್ಟೆ. ಇದು ಯಾವ್ದಾರ 10 ರೂಪಾಯಿ ಇದ್ದು, 20 ರೂಪಾಯಿ ಇದ್ದಿತ್ತು, 4 ರೂಪಾಯಿ ಇದ್ದಲ್ಲ ಅಷ್ಟೇ.
ಶಾಂತಿ, ನೀವೆಲ್ಲ ನಿಮ್ಮ ಜೀವನದಾಗ ಮಾಡಿರ್ಬೋದು ರೀ, ಆದ್ರೆ ನನ್ನ ಹೆಂಡತಿ ದಾಂಪತ್ಯ ಜೀವನ, ನನ್ನ ದಾಂಪತ್ಯ ಜೀವನ ಕಾಲಿಟ್ಟು 8-9 ವರ್ಷ ಮುಗಿಯಾಕೆ ಬಂತೆ.
ಏನ್ರಿ ಎದೆ ಮಕ್ಳಾದ್ರೆ ಒಂದೇ ಸರಿ ನಾ ಸಂತಿ ಮಾಡಿದ್ದು.
ಫಸ್ಟ್ ಟೈಮ್ ಮಾರ್ಕೆಟ್ ಹೋಗಿ ಆಕೆ ನಾವು ಸಂತೆ ಮಾಡ್ಕೊಂಬಂದಿದ್ದಿದ್ದು.
ಬರ್ತೀನಿ ತಡಿ.
ಕಲಿಸ್ಬೇಕ್ರಿ, ಎಲ್ಲ ಅನ್ಭವಕ್ಕೆ ಬರ್ಬೇಕು. ಮಾವಿನ ಹಣ್ಣಿದ್ದು ಹೆಂಗೆ ಸ್ವೀಟ್ ಇಲ್ಲ, ಹುಳಿ ಇರ್ತಾವೆ ಈಗ.
ಇಲ್ಲ, ಸಿಹಿ ಐತಿ, ಮಿಕ್ಸ್ ಐತಿ.
ಹ್ಞೂ, ಈಗ ಬರಾಕತ್ತಾವ, ಇನ್ನೂ ಟೈಮ್ ಬೇಕು ಅವಕ್ಕೆ.
ಈಗ ಇಂಥ ಇಂಥ ಹಣ್ಣು ನೋಡ ತಗೊಂಡು ನಾನು ನೋಡಿ ಎಷ್ಟು ಚಲೋ ಅದಾವು.
ಮೇ ಫಸ್ಟ್ ವೀಕ್ ಬರ್ತಾವೆ ಮಾವಿನ ಹಣ್ಣು.
ಫುಲ್ ಮೆತ್ತಗ ಆದ ಸ್ವೀಟ್ ಹಾಕು ಹಣ್ಣು. ಒಂದು ಡಜನ್ ತಂದಿ ನೀವು 12, ನಾವು ಅಲ್ಲಿ 4 ಹೆಚ್ಚಿವಿ.
ಮೇ, ಜೂನ್, ಜುಲೈ. ಹ್ಞೂ
ಇಲ್ಲಿ 8 10 ಇನ್ನೆರಡು ಅದಾವ ಹಣ್ಣು ಇಲ್ಲ.
ಒಂದ್ ಡಜನ್ ಅಂದ್ರೆ
ಖುಷಿ ಐತಿ ನಮ್ಮ ಮತ್ತೆ.
ಒಂದ್ ಡಜನ್.
350 ಆತಿಲ್ರಿ ಲೆಕ್ಕ.
ಹ್ಞೂ
150 ಉಳ್ಸ್ಕೊಂಬಂದೀನಿ.
ಹ್ಞೂ, ಅದನ್ನ ಕೊಡಿ ಬಂಗಾರ ತೊಂಬಿಡ ಅವೇ.
ಮಮ್ಮಿ ಒಂದ್ ಡಜನ್ ಅಂದ್ರೆ,
ಒಂದು ವರ್ಷ ನಾನು ವಾರದಾಗ 2 ಸತಿ ಮಾಡಿದ್ರು ಇಷ್ಟು ಉಳಿಸಿದ್ರು ಆಗಲ್ಲ ಬಂಗಾರ 4 ತೂಕ.
ಮಮ್ಮಿ ಒಂದ್ ಡಜನ್ ಅಂದ್ರೆ
ಓ, ಒಂದು ಡಜನ್ 12 ಹಣ್ಣು 150 ರುಪೀಸ್ ಉಳ್ಸ್ಕೊಂಬಂದೀನಿ ರೀ.
ಹಾಂ
500 ರೂಪಾಯಿ ಚಾಲೆಂಜ್ ಒಳಗೆ ಇಷ್ಟು ಸಂತಿ ಮಾಡೀನಿ 350 ರೂಪಾಯಿದಾಗ.
ಹ್ಞೂ,
ಏ
ಹಿಂಗಿತ್ತು ನೋಡ್ರಿ. ನೀವೆಲ್ಲ ಇದು ಅನ್ಸ್ಬೋದು, ಆದ್ರೆ
ಹೂವು ನನ್ನ ಗಂಡ ಇಷ್ಟಪಡ ಕೊಟ್ಟನ. 20 ರೂಪಾಯಿ ಅಂತ ತಪ್ಪು ಮಾಡಿದೆ ನಾನು, 10 ರೂಪಾಯಿ ಸಾಕಾಗ್ತಿದ್ದೆ ಅಂತ ಆಮೇಲೆ ಅನಿಸ್ತು ನೋಡಲ್ಲಿ. ನಂಗೆ ತಂದಿಲ್ಲ ಬಿಟ್ಟಿಲ್ಲ, 10 ರೂಪಾಯಿಗೆ ಎಷ್ಟು ಕೊಟ್ಟ.
ತಡೆಯಂಗಿಲ್ಲ. ಈ ಹೂ ತರಬೇಕು, ಬಿಳಿ ಶಾವಂತಿ ತೊಗೊಂಬರ್ಬೇಕಿತ್ತು, ಇಲ್ಲ ರೋಜ್ ತರಬೇಕಿತ್ತು.
ಇರಲಿಲ್ಲ, ಇವಾಗ ಫ್ರೆಶ್ ಕಂಡ ಅದಕ್ಕೆ ಇವನ್ನ ತೊಗೊಂಬಿಟ್ಟೆ.
ಬಾಡ್ತಾವೆ, ತಡೆಯಂಗಿಲ್ಲ ಅವು.
ಅದಕ್ಕೆ ನನ್ನ ಗಂಡ 10 ರೂಪಾಯಿ ತರ್ತೀನಿ, ಅದಕ್ಕೆ ಬಂದ್ರೆ ಅನುಭವ ಹತ್ತೈತೆ ಅಂತ ಅನ್ನಿಸ್ತು. 20 ರೂಪಾಯಿ ತಂದೀನಿ ನಾವು ಕಟ್ಟೋದು ನೋಡಿ ಅವಾಗ ಯೋಚನೆ ಬಂತು 10 ರೂಪಾಯಿ ಸಾಕಾಗ್ತಿತ್ತು ಅಂತೇಳಿ. ಎಲ್ಲಿ ಬಿಡೋದು.
ಒಂದೊಂದೊಂದು ಕಲಿಬೇಕು, ಅನುಭವ ಆತ.
ಆಯ್ತು ಆಯ್ತು, ಚಂದಾಗೆ ಮಾಡಿಸಿದೆ ಅನುಭವ.
ಹ್ಞೂ
ಇವತ್ತು ಇದನ್ನು ಮಾಡಿಸ್ಯಾರಿ, ನಾಳೆ ಇನ್ನೊಂದು ಮಾಡಿಸ್ತಾರೆ.
ಹ್ಞೂ, ಎಲ್ಲರಿಗೂ ಗಂಡ ನೋಡ ಅಡ್ಡಾಡಕ್ಕೆ ಆಗಂಗಿಲ್ಲ.
ರೇಷನ್
ಇನ್ನೊಂದು ಏನು ಗೊತ್ತ್ರಿ, ಈಗ ಖಾಲಿ ಮನ್ಯಾಗ ಇರ್ತಲ್ಲ, ಬೋರ್ ಬೋರ್ ಅನ್ಸುತ್ತೆ, ಬ್ಯಾಸರ ಅನ್ಸುತ್ತೆ ಆಕಿಗೆ.
ಅವರು ಎಷ್ಟು ಅಡ್ಡಾಡ್ಕೊಂಡು ನೋಡಿಕೊಂಡು ಬಂದರು, ಅಡ್ಡಾಡಿ ನೋಡಿ ಖುಷಿ ಪಟ್ಟರು.
ಕುಂತಾರ ಕುಂದ್ರೆ ಎಷ್ಟು ಅಂತ ಫೋನ್ ಹಿಂಗಿಡಿಲ್ಲ.
ತಿನ್ ನೋಡ್ರಿ, ನಾ ತಿಂದೀನಿ ಹಣ್ಣು ಒಂದು ಒಂದರ ಅದು ಒಂದು ಹಣ್ಣು ಕನ್ಸಿ ಐತಿ, ಕೆಂಪಿ ತಿಂದಿಲ್ಲ ನೋಡು, ಮನಗೂ ಕೊಳ್ಳಿಲ್ಲ ನಮ್ಗನ.
ಬಾಯ್, ನಾನು ಹಾಕ್ತಿರ್ತೀನಿ. ಸರಿತಾ. ಹ್ಞೂ, ಟೈಮ್ 3 ಗಂಟೆ ಆಗೈತಿ. ಶಿಲ್ಪ ಮಾಡ್ಕೊಂಬಂದು ಕಾಲು ಹೋಗಂಗೆ ನಿಂತು ರೊಟ್ಟಿ ಮಾಡ್ಯಾಳ ನೋಡ್ರಿ. ದಪ್ಪ ದಪ್ಪನ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ. ಪಲ್ಯ ಅಂತೂ ನೀವೇ ಹೇಳ್ಬೇಕು, ಕಮೆಂಟ್ ಮಾಡ್ಬೇಕು. ನಾನು ತಿಂದೀನಿ. ಇಷ್ಟು ಇಲ್ಲಿ ಇಷ್ಟ ತಗೊಂಡು ಐತ್ರಿ ಇದೀಗ ಎರಡು ಸ್ವೀಟ್ ಹಾಕಿ ಮಾಡ್ಯಾಳ. ಬರೇ ಬೈಲೆ ತಿನ್ಬೇಕಂತ ಅನ್ಸಾತೈತಿ. ಇನ್ನೆಷ್ಟು ಉಳಿದೈತಿ ನೋಡ್ರಿ. ಆಕೆ ನಾಚ್ಕೊಂಡಾಳ ರೇಡಿಯೋದಾಗ ಹೇಳ ಅಂತಂದ್ರೆ ನೀನೇ ಹೇಳ ಅಂತಂದ್ರೆ ಅದಕ್ಕೆ ನಾ ಹೇಳಾಕತ್ತೀನಿ ರೀ. ಫಸ್ಟ್ ಟೈಮ್ ನಾನು ಈ ಥರ ಪಲ್ಯ ತಿಂತಿರೋದು. ಇದು ಚಟ್ನಿ ಅಂತಲೇ ಹೇಳ್ಬೋದು. ಪುಂಡಿ ಪಲ್ಯ ಮಿಕ್ಸಾಗಿ ಚಟ್ನಿನೇ ಮಾಡ್ಬೋದು ಈ ಥರ. ಒಂದು ಸ್ವಲ್ಪ ಹುಳಿ ಆಗಿಲ್ಲ ರೀ. ಮಸ್ತ್ ಆಗೈತಿಲ್ಲ ತಾನು. ಹ್ಞೂ, ಅವ್ನು ನಮ್ಮ ತನ್ವಸ್ ಆತ ನೋಡ್ರಿ. ಮನಗಂತ ಇಷ್ಟ ರೀ, ಅವನು ಖಾಲಿ ಮಾಡಿ ಮತ್ತೆ ಎರಡು ಸಲ ಹಾಕೋದು ಅವನು ನೋಡು.
ಈಗ ಸ್ನೇಹಿತರೆ, ರಾತ್ರಿ ಊಟಕ್ಕೆ ಬಿಸಿ ಅನ್ನ ಮಾಡೀನಿ ರೀ. ಮಧ್ಯಾಹ್ನ ಅನ್ನ ಮಾಡಿದ್ದಿಲ್ಲಲ್ಲ, ಅನ್ನ ಮಾಡೀನಿ. ಈ ಹೊತ್ತಾಗತ್ತಿದ್ದು ಕಾಳು ಬೀಟ್ರೂಟ್ ಪಲ್ಯ ಮಾಡತ್ತೀರಿ. ಈಗ ಅದನ್ನ ತುರಿದು ಎರಡು ಬೀಟ್ರೂಟ್ ತಂದಿದ್ನಲ್ರಿ, ಹಾಗಾಗಿ ಫ್ರೆಶ್ ಇರುವಾಗ ಮಾಡ್ಕೊಂಬಿಟ್ರೆ ಚಲೋ ಆತು. ಇಲ್ಲಾಂದ್ರೆ ಅವು ಬಿಸಿಲಿಗೆ ತಡೆಯೋದೇ ಇಲ್ಲ ರೀ, ಹಂಗಾಗ್ಬಿಡ್ತಾವೆ. ಒಂದು ನಾಳೆ ಮಾಡಿದ್ರೆ ಆಯ್ತು, ಒಂದು ಈಗ ಮಾಡತ್ತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ, ಸಾಕು. ಅದು ಒಂದು ಫುಲ್ಲು ಹೆಚ್ಚಿಲ್ಲ ನಾನು, ದೊಡ್ಡದು ಅದು ಎರಡು ಮಾಡೀನಿ, ಎರಡು ಅರ್ಧ ಹೆಚ್ಚೀನಿ. ಇಲ್ಲಿ ನೋಡ್ರಿ, ಇವತ್ತೇನು ಎಡವಟ್ಟು ಮಾಡ್ಬಿಟ್ಟೀನಿ. ಗ್ಯಾಸ್ ಸ್ಟವ್ ಆಕಾರ ನೋಡ್ರಿ ಹಂಗೈತಿ. ಹೇಳ್ತೀನಿ ಅದು ಯಾಕೆ ಹಂಗೈತೆ ಅಂತೇಳಿ. ಇದಕ್ಕೀಗ ಸ್ವಲ್ಪ ಅರಿಶಿನ ಹಾಕೋಣ. ಈಗ ನೋಡ್ರಿ, ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇದು ಸುಮಾರು ಸಲ ಶೇರ್ ಮಾಡಿ ನಾನು, ಹಾಗಾಗಿ ಡೀಪಾಗಿ ಏನು ಹೇಳಲಿಲ್ಲ. ಖಾರ ಹಾಕಿನಿ, ಉಪ್ಪು ಹಾಕಿನಿ, ಅರಿಶಿನ ಹಾಕಿನಿ, ಕರಿಬೇವು ಹಾಕಿದ್ವಿ, ಶೇಂಗಾ ಕಾಳು ಹಾಕಿ ಎಣ್ಣೆ ಹಾಕಿ ತಳಸೀನಿ. ಈಗ ಇದನ್ನ ಮುಚ್ಚಿ ಹಬೆ ಒಳಗೆ ಬೇಯಲ್ರಿ ಅದು. ಒಂದು ನಿಮಿಷ, 1 ನಿಮಿಷ, 2 ನಿಮಿಷ ಸಾಕು, ಪಲ್ಯ ರೆಡಿ ಆಗುತ್ತೆ. ಮಧ್ಯಾಹ್ನ ಅಂತ ನೋಡ್ರಿ ಎಷ್ಟು ಹಾಕೊಂಡು ರೊಟ್ಟಿ ಅದಾವೆ. ಹಾಗಾಗಿ ಪಲ್ಯ ಮತ್ತು ಅನ್ನ ಪಲ್ಯ ಎರಡು ಒಂಥರ ಅಂತೇಳಿ ಇದನ್ನು ಮಾಡಿದೆ. ಇನ್ನು ಸಣ್ಣ ಇಟ್ಬಿಡೋಣ ಗ್ಯಾಸ್. ಇವತ್ತು ಗ್ಯಾಸ್ ಕ್ಲೀನ್ ಮಾಡ್ಕೊಳೋದು ದೊಡ್ಡ ತ್ರಾಸಿನ ಕೆಲಸ ಐತೆ ನಂಗೆ. ನೀರು ಬಿದ್ದಿದ್ರು ಇದ್ರೊಳಗೆ, ಪುಂಡಿ ಪಲ್ಯ ಉಕ್ಕಿದ್ದು. ಆ ನೀರು ಒರೆಸ್ತನ ರೊಟ್ಟಿ ಮಾಡಿಬಿಟ್ಟೀನಿ ಹಂಚಿಟ್ಟು. ಅದು ನೀರೆಲ್ಲ ಸುಟ್ಟು ಆ ಪರಿ ಆಗೈತ್ರಿ ಅದು. ಸ್ವಚ್ಛ ಮಾಡಬೇಕು. ಇವತ್ತು ಸಂಜೆ ಪೂಜೆ ಮಾಡಿದ್ರಿ ನಾನು. ಹೂವು ತಂದಿದ್ನಲ್ಲ ಸಂಜೆ ಒಳಗೆ ಸಂಜೆ ಪೂಜೆ ಮಾಡಿದ್ದು. ಟೈಮ್ ನೋಡ್ರಿ ಇಲ್ಲಿ 9:25 ಆಯಿತು.
75 ಅಲ್ಲ.
25. ಹಂಗೆ ಇದು ನಾಳೆ ನಾಷ್ಟಾಕ್ಕೆ ರೀ ಹೆಸ್ರು ಕಾಳು ಹಸ ಮಾಡಿಟ್ಟೀನಿ, ಇದನ್ನ ನೆನೆಸಿಡ್ಬೇಕು. ಪಡ್ಡು ಮಾಡ್ತೀನಿ ರೀ. ಭಾಳ ದಿನ ಆಯ್ತು ಪಡ್ಡು, ಇವ್ರು ಪಡ್ಡು ಕೇಳತ್ತಾರ, ಮಾಡಿಲ್ಲ. ಹೆಸ್ರು ಕಾಳು ಪಡ್ಡು ಮಾಡ್ಬೇಕು. ನಾಳೆ ಶುಕ್ರವಾರ ವಾರ ಮಾಡಾಕತ್ತಾರೆ ಇಲ್ಲಿ, ಮಾಡ್ಬೇಕು ರೀ ಇದನ್ನ ನಾಳೆಗೆ. ಇವತ್ತು ಮಾಡೋದಿತ್ತು ಪ್ಲ್ಯಾನ, ನಾನು ನೆನೆ ಹಾಕಿದ್ದಿಲ್ಲ ನಿನ್ನೆ. ಹಾಗಾಗಿ ಈಗ ರಾತ್ರಿ ನೆನೆ ಹಾಕಿದ್ರೆ ಬೆಳಗ್ಗೆ ನಾಷ್ಟ ಮಾಡ್ತೀನಿ.